ನಮಸ್ಕಾರ ಬಂಧುಗಳೇ, ಜೀವನದಲ್ಲಿ ನಮಗೆ ಅತಿ ಮುಖ್ಯವೆನಿಸುವ ಕೆಲವು ವ್ಯಕ್ತಿಗಳು ನಮ್ಮಿಂದ ದೂರಾದಾಗ ಅಥವಾ ನಾವು ಇಷ್ಟಪಟ್ಟವರು ನಮ್ಮ ಮಾತನ್ನು ಕೇಳದೆ ಹೋದಾಗ ಮನಸ್ಸಿಗೆ ಬಹಳ ನೋವಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಯಾವುದೇ ಸ್ತ್ರೀ ಅಥವಾ ಪುರುಷರು ನಿಮ್ಮ ಕೈವಶವಾಗಬೇಕು ಮತ್ತು ನೀವು ಇಷ್ಟಪಟ್ಟ ಹಾಗೆ ಅವರು ನಿಮ್ಮ ಜೊತೆಯಲ್ಲಿ ಇರಬೇಕು ಎನ್ನುವುದಾದರೆ, ಪಂಡಿತ್ ಶ್ರೀ ಮಂಜುನಾಥ ಗುರುಗಳು ಒಂದು ಅತ್ಯಂತ ಸರಳ ಹಾಗೂ ಶಕ್ತಿಯುತವಾದ ತಂತ್ರವನ್ನು ತಿಳಿಸಿಕೊಟ್ಟಿದ್ದಾರೆ. ಈ ತಂತ್ರವನ್ನು ಶ್ರದ್ಧೆಯಿಂದ ಮಾಡುವುದರಿಂದ ಎಂತಹ ಕಠಿಣ ಮನಸ್ಸಿನ ವ್ಯಕ್ತಿಯಾದರೂ ನಿಮ್ಮನ್ನು ಬಿಟ್ಟು ಹೋಗದಂತೆ ನಿಮ್ಮನ್ನು ಇಷ್ಟಪಡಲು ಪ್ರಾರಂಭಿಸುತ್ತಾರೆ. ಈ ತಂತ್ರವನ್ನು ಮಾಡುವ ವಿಧಾನ ಹೀಗಿದೆ. ಮೊದಲು ನೀವು ಒಂದು ಉತ್ತಮವಾದ ತೆಂಗಿನಕಾಯಿಯನ್ನು ಆರಿಸಿಕೊಳ್ಳಬೇಕು. ಆ ತೆಂಗಿನಕಾಯಿಯನ್ನು ತಂದು ಅರಿಶಿನ ಮಿಶ್ರಿತ ನೀರಿನಲ್ಲಿ ಚೆನ್ನಾಗಿ ತೊಳೆದು ಶುದ್ಧಿ ಮಾಡಿಕೊಳ್ಳಿ. ನಂತರ ಆ ತೆಂಗಿನಕಾಯಿಯ ಮೇಲಿರುವ ಮೂರು ಕಣ್ಣುಗಳು ಯಾರಿಗೂ ಕಾಣಿಸದ ರೀತಿಯಲ್ಲಿ ಅರಿಶಿನವನ್ನು ದಟ್ಟವಾಗಿ ಹಚ್ಚಬೇಕು. ಅರಿಶಿನವನ್ನು ಸವರಿದ ನಂತರ ನೀವು ಯಾವ ವ್ಯಕ್ತಿಯನ್ನು ನಿಮ್ಮ ವಶಕ್ಕೆ ಪಡೆಯಬೇಕು ಎಂದು ಇಷ್ಟಪಡುತ್ತೀರೋ ಆ ವ್ಯಕ್ತಿಯ ಹೆಸರನ್ನು ಕುಂಕುಮವನ್ನು ಬಳಸಿ ತೆಂಗಿನಕಾಯಿಯ ಮೇಲೆ ಸ್ಪಷ್ಟವಾಗಿ ಬರೆಯಬೇಕು. ಮುಂದಿನ ಹಂತದಲ್ಲಿ ಆ ತೆಂಗಿನಕಾಯಿಯ ಮೇಲೆ ಒಂದು ಕರ್ಪೂರವನ್ನು ಹಚ್ಚಬೇಕು. ಕರ್ಪೂರವು ಉರಿಯುತ್ತಿರುವಾಗಲೇ 30 ಲವಂಗಗಳನ್ನು ಒಂದೊಂದಾಗಿ ತೆಗೆದುಕೊಂಡು ಸುಡುತ್ತಾ ಬರಬೇಕು. ಇಲ್ಲಿ ನೆನಪಿರಲಿ, ಆ 30 ಲವಂಗಗಳು ಪೂರ್ತಿಯಾಗಿ ಸುಡುವವರೆಗೂ ಕರ್ಪೂರವು ಆರಿಹೋಗದಂತೆ ಹಚ್ಚುತ್ತಲೇ ಇರಬೇಕು. ಈ ಕ್ರಿಯೆಯನ್ನು ಮಾಡುವಾಗ ಆ ವ್ಯಕ್ತಿಯಿಂದ ನಿಮಗೆ ಯಾವ ಕೆಲಸಗಳು ಆಗಬೇಕು ಎಂದು ನೀವು ಬಯಸುತ್ತೀರೋ ಆ ಕೆಲಸಗಳು ಶೀಘ್ರವಾಗಿ ನೆರವೇರಲಿ ಎಂದು ಮನಸ್ಸಿನಲ್ಲಿ ದೃಢವಾಗಿ ಸಂಕಲ್ಪ ಮಾಡಿಕೊಳ್ಳಬೇಕು. ಇದಾದ ಬಳಿಕ ಅತ್ಯಂತ ಶಕ್ತಿಯುತವಾದ ಒಂದು ಹಳದಿ ದಾರವನ್ನು ತೆಗೆದುಕೊಳ್ಳಬೇಕು. ಆ ಹಳದಿ ದಾರದಿಂದ ತೆಂಗಿನಕಾಯಿಗೆ ಬಿಗಿಯಾಗಿ ಗಂಟು ಹಾಕುತ್ತಾ ಹೋಗಬೇಕು. ದಾರವನ್ನು ಕಟ್ಟುವಾಗ ನೀವು ಒಂದು ರಹಸ್ಯ ಮಂತ್ರವನ್ನು ಪಠಿಸಬೇಕು. ಆ ಮಂತ್ರ ಹೀಗಿದೆ: ಓಂ ರೀಂ ಕ್ಲೀಂ ಆವಾಹನಂ ವಶಂ ಕುರು ಕುರು ಸ್ವಾಹ ಅಮುಕಂ ಸ್ವಾಹ. ಇಲ್ಲಿ ಅಮುಕಂ ಎನ್ನುವ ಜಾಗದಲ್ಲಿ ನೀವು ಯಾರನ್ನು ಇಷ್ಟಪಡುತ್ತೀರೋ ಅಥವಾ ಯಾರು ನಿಮ್ಮ ವಶವಾಗಬೇಕೋ ಆ ವ್ಯಕ್ತಿಯ ಹೆಸರನ್ನು ಹೇಳಬೇಕು. ಹೀಗೆ ಮಂತ್ರವನ್ನು ಹೇಳುತ್ತಾ ಹಳದಿ ನೂಲುಗಳನ್ನು ಬಿಗಿಯಾಗಿ ಗಂಟು ಹಾಕಿ ಕಟ್ಟಬೇಕು. ಕೊನೆಯದಾಗಿ ಎಲ್ಲಾ ನೂಲುಗಳನ್ನು ಕಟ್ಟಿ ಮುಗಿಸಿದ ಮೇಲೆ ಆ ತೆಂಗಿನಕಾಯಿಯನ್ನು ಯಾರಿಗೂ ತಿಳಿಯದಂತೆ ತೆಗೆದುಕೊಂಡು ಹೋಗಿ ಆ ವ್ಯಕ್ತಿಯ ಮನೆಯ ಹತ್ತಿರ ಇರುವಂತಹ ಮೂರು ರಸ್ತೆಗಳು ಕೂಡುವ ಸ್ಥಳದಲ್ಲಿ ಇಡಬೇಕು. ಅಲ್ಲಿ ಆ ತೆಂಗಿನಕಾಯಿಯ ಮೇಲೆ ಒಂದು ದೊಡ್ಡದಾದ ಕಲ್ಲನ್ನು ಎತ್ತಿ ಹಾಕಿ ಅದನ್ನು ಒಡೆದು ಬರಬೇಕು. ಈ ತಂತ್ರವು ಸಂಪೂರ್ಣವಾಗಿ ಫಲ ನೀಡಬೇಕಾದರೆ ನೀವು ಇಷ್ಟಪಡುವ ವ್ಯಕ್ತಿಯ ಹೆಸರನ್ನು ಭಕ್ತಿಯಿಂದ ಸ್ಮರಿಸುತ್ತಾ ಇದನ್ನು ಮಾಡಬೇಕು. ಈ ತಂತ್ರವನ್ನು ಮಾಡುವ ಮೊದಲು ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ ಅವರಿಂದ ಸಲಹೆ ಪಡೆದು ಅವರಿಂದಲೇ ಶಕ್ತಿಯುತವಾದ ಹಳದಿ ದಾರವನ್ನು ಪಡೆದುಕೊಂಡು ಈ ಕಾರ್ಯವನ್ನು ಮಾಡಿದರೆ ನಿಮಗೆ ಶತಸಿದ್ಧವಾಗಿ ಯಶಸ್ಸು ಸಿಗುತ್ತದೆ. ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ಗುರುಗಳು ಸೂಕ್ತ ಪರಿಹಾರವನ್ನು ನೀಡುತ್ತಾರೆ.